ಈಗ ಹೇಳಿ.
ಮಾನಸಿಂಗ್ ರಾಠೋಡ್ ಅಂತ.
ಹಾಂ ರೀ.
ಹೋತಪೇಟೆ ದಿಬ್ಬಿ ತಾಂಡ.
ಹಾಂ ರೀ. ನಿಮ್ದು ಎಷ್ಟು ಎಕರೆ ಹೊಲ ಅದು?
3 ಎಕರೆ.
ಹಾಂ ರೀ. ಇದು ಯಾವ ಯಾವ ತಳಿ ಅದ ರೀ?
ಇದು ಮೂರ ರೀ.
ಹಾಂ ರೀ. ಏನದು ಇದರದ?
ಒಟ್ಟು ಎಷ್ಟು ಎಮ್ಮೆಗಳವ ರೀ?
ಟೋಟಲ್ 20 ಅದಾವ. ಸಣ್ಣ ದೊಡ್ಡವು 20 ಅದಾವ. ಆಕಳ ಅವ, ಕರಗಳವ. ಇದು ಒಂದು ದಿನಕ್ಕೆ 15 ಲೀಟ್ರ್ ಕೊಡ್ತಾರೆ ಹಾಲು. ಅದು ಒಂದು ದಿನಕ್ಕೆ 13 ಲೀಟ್ರ್ ಕೊಡ್ತಾರೆ. ಜೆರ್ಸಿ ಆಕಳ ಒಂದು ದಿನಕ್ಕೆ 9 ಲೀಟ್ರ್ ಬರ್ತದೆ.
ಹಾಂ.
ನಿಮಗೆಲ್ಲ ಮೇವು ಯಾವ ರೀತಿ ಮಾಡ್ತಾ ಇದ್ದೀರಿ?
ಮೇವು ಹೊಲ್ದಾಗನ ಹಾಕ್ತೀವಿ ರೀ. ಮಿಷನ್ ತಂದೀವಿ. ಮತ್ತು ಸೀಸನ್ದಾಗ ಕೊಳವೆ ನೋಡ್ಕೋತೀವಿ, ಕಣಕಿ ತೊಗೋತೀವಿ.
ಹ್ಞೂ.
ಕಣಕಿ ತೊಗೋತೀವಿ ರೀ.
ಹ್ಞೂ.
ಡೈಲಿ 2000 ರೂಪಾಯಿ ಹಾಲು ಮಾರ್ತೀವಿ.
ಹ್ಞೂ.
2ರಿಂದ 2,500 ರೂಪಾಯಿ.
2000 ರೂಪಾಯಿ?
ಹ್ಞೂ, 2000.
ಅದು ಎಷ್ಟು ಲೀಟ್ರ್ ಆಗ್ತದೆ ದಿವಸ?
ಹಾಂ.
ಎಷ್ಟು ಲೀಟ್ರು?
50 ಲೀಟ್ರ್ ಬರ್ತದೆ.
50 ಲೀಟ್ರು ದಿವಸ.
ಮಿನಿಮಮ್ 50 ಲೀಟ್ರ್. ನಮ್ಮ ಲೆಕ್ಕ 40 ಲೀಟ್ರ್ ಹಿಡ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹ್ಞೂ. ಹೆಂಗೆ ಎಲ್ಲಿ ಮಾರಾಟ ಎಲ್ಲಿ ಮಾಡ್ತೀರಿ ನೀವು?
ಶಾಪುರ.
ಓಕೆ. ಈಗ ನಿಮ್ಮದು ದಿವಸ ಅಂದರೆ 2000 ರೂಪಾಯಿ ಮಾರಾಟ ಆಗ್ತದೆ.
ಹಾಂ, 2000.
ಈಗ ಮತ್ತು ಈ ಮೇವಿಗೋಸ್ಕರ ಈ ಭತ್ತದ ಏನೋ ತಂದಿರಲ್ಲ ಇದು?
ಹಾಂ, ಅದು ತಿಂಗಳಿಗೆ ಒಂದು 10,000 ತೆಗಿತೀವಿ ನಾವು ಅದಕ್ಕೆ.
1 ಲಕ್ಷ. ಹ್ಞೂ ಹ್ಞೂ.
ತಿಂಗಳಿಗೆ 10,000 ತೆಗಿತೀವಿ.
10,000 ರೂಪಾಯಿ.
50,000 ರೂಪಾಯಿ ನಮ್ಮ ಬಂಡವಾಳ ಉಳಿತ್ರಿ. 10,000 ರೂಪಾಯಿ ಮೇಲಿಂದ ಮೇವಿಗೆ ಖರ್ಚಿಗೆ ಬರ್ತದೆ ತಿಂಗಳ.
ತಿಂಗಳು.
ತೌಡು ಬೇಕು, ಹಿಟ್ಟು ಬೇಕು, ಮೇವು, ಕಣಿಕೆ ಎಲ್ಲ ಬೇಕು.
ಹ್ಞೂ. ಹ್ಞೂ. ಈ ಜೊತೆಗೆ ಆಕಳ ಕೂಡ ಸಾಕಾಣಿಕೆ ಮಾಡಿದಿರಿ?
ಹಾಂ, ಆಕಳ ನಾವು.
ಈಗ ಆಕಳ ಹಾಲು ಏನು ಮಾಡ್ತೀರಿ?
ಆಕಳ ಎಲ್ಲ ಕೊಡ್ತೀವಿ 80 ರೂಪಾಯಿ ಲೀಟ್ರ್.
80 ರೂಪಾಯಿ ಲೀಟ್ರು?
ಹಾಂ.
ಯಾಕೆ ಹೆಚ್ಚಿಗೆ ಯಾಕೆ?
ಅದು ಆಕಳ ಹಾಲು ರೀ.
ಹ್ಞೂ. ಅದೇ ಸಾಮಾನ್ಯವಾಗಿ 50-60 ರೂಪಾಯಿ ಲೀಟ್ರ್ ಮಾರಾಟ ಮಾಡ್ತಾರಲ್ಲ.
ಇಲ್ಲ ರೀ, ಇದು ಎಮ್ಮೆ ಹಾಕಲ್ಲ, ಎಮ್ಮೆ ಹಾಲು 60, 65.
ಎಮ್ಮೆ ಹಾಲು ಯಾಕೆ ರೇಟ್ ಕಡಿಮೆ?
ಅದಕ್ಕೆ ಸ್ವಲ್ಪ ಹಾಲು ನೀರು ಹೋಗ್ತ್ರಿ ಇದ್ರಾಗ.
ಹ್ಞೂ.
ಆಕಳ ಹಾಲು ನೀರು ಕಲಿಯಲ್ಲ, ರೇಟ್ ಹೆಚ್ಚಿಗೆ ಅದಕ್ಕೆ.
ಹ್ಞೂ.
ಅದು ಜವಾರಿ ಆಕಳ ಮನೆಗೆ ಅದು.
ಓಕೆ. ಈಗ ಒಟ್ಟಾರೆ ನಮ್ಮ ವಿದ್ಯಾರ್ಥಿಗಳಿಗೆ ಏನು ನೀವು ಮಾಹಿತಿ ಕೊಡ್ತೀರಿ?
ಏನು?
ಏನು ಅವರಿಗೆ ಸಲಹೆ ಕೊಡ್ತೀರಿ ಮುಂದಿನ ಜೀವನಕ್ಕೆ?
ಮುಂದಿನ ಜೀವನ ಮಾಡೋಕ್ಕೇನ್ರಿ, ಈಗ ನಾವು ಮಾಡಿದ್ರೆ ನೀವು ಮಾಡ್ರಿ ಅಂತ ನಾವು ಹೇಳ್ಬೋದು. ಮತ್ತು ಅವ್ರು ಓದಾಕತ್ತೀರಿ, ಮತ್ತು ಅವ್ರಿಗೆ ನಾವೇನು ಹೇಳಪ್ಪಲ್ಲ ಇಲ್ಲ ಅವ್ರು.
ಹ್ಞೂ. ಅಲ್ಲ, ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ.
ಎಲ್ಲರಿಗೂ ಸಿಗಲ್ಲ.
ಹ್ಞೂ.
ಮತ್ತು ಸಿಗ್ಲಾರ್ದೆ ಮತ್ತು ತಮ್ಮ ತಮ್ಮ ಪಾಡಿಗೆ ಏನಾದರೂ ಬಿಸ್ನೆಸ್ ಮಾಡ್ಬೇಕಾದ್ರೆ ಮಾಡ್ಕೋಬೋದು ರೀ.
ಅಲ್ಲ, ಕೃಷಿಯೇ ಮಾಡ್ಬೇಕಾದ್ರೆ ಹೆಂಗೆ ಅಂತವ್ರಿ?
ಕೃಷಿ ಮಾಡ್ಬೇಕಾದ್ರೆ ಭೂಮಿ ಇರ್ಬೇಕು ರೀ.
ಹ್ಞೂ.
ಭೂಮಿ ಇದ್ದರೆ ಭೂಮಿನ ಮಾಡ್ಕೊಂಡು ಹೋಗ್ಬೇಕು. ಅದ್ರಾಗ ಒಂದು ಎರಡು ಹಸು ಕಟ್ಬೇಕು, ಎರಡು ಎಮ್ಮೆ ಕಟ್ಬೇಕು.
ಹ್ಞೂ. ಹ್ಞೂ.
ಅದ್ರಾಗ ಜೀವನ ಆತ್ರಿ ಅದ್ರಾಗ.
ಮಾಡ್ಬೋದಾ?
ಮಾಡ್ಬೋದು ರೀ, ಅದ್ರಾಗ ಲಾಸ್ ಇಲ್ಲ ರೀ ಅದ್ರಾಗ.
ಈಗ ಒಟ್ಟು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಜನ 13 ಮನೇಲಿ ಇದ್ದೀವಿ.
ಈಗ 13 ಜನಕ್ಕೆ ಅವರು ನೀವು ಏನೇನು ಅವರಿಗೆ ಖರ್ಚು ಎಷ್ಟಾಗ್ತದೆ ಒಟ್ಟಾರೆ?
ಹಾಂ.
ಒಟ್ಟಾರೆ ಖರ್ಚು ಎಷ್ಟಾಗ್ತದೆ ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ತಿಂಗಳಿಗೆ ಲೆಕ್ಕ ಅದು ಒಂದು 10,000 ಇಡ್ತೀವಿ ನಾವು.
ತಿಂಗಳ 10,000.
ತಿಂಗಳ 10,000. ಯಾಕಂದ್ರೆ ನಾವು ಖಾಲಿ ಕೊಡಲ್ಲ ರೀ ಎಲ್ಲರೂ.
ಹ್ಞೂ.
ಈಗ ನಾನು ಎಮ್ಮೆ ಮೇಂಟೆನೆನ್ಸ್ ಮಾಡ್ತೀನಿ.
ಹ್ಞೂ.
ನಮ್ಮ ತಮ್ಮರೇ ಅವ್ರು ಹಾಲು ಹಾಕ್ತಾರೆ ಮುಂಜಾನೆ.
ಹ್ಞೂ. ಹ್ಞೂ.
ನಮ್ಮ ಹೆಣ್ಮಕ್ಳೆಲ್ಲ ಕಾಯಿ ಪಲ್ಯ ಮಾಡ್ತಾರೆ, ಮುಂಜಾನೆ ಕರ ಪರ ಬಿಟ್ಕೊಂಡು ಹೋಗಿರ್ತಾರೆ.
ಹ್ಞೂ.
ಹಾಂ, ಈಗ ನಮ್ಮ ಇಬ್ಬರು ಹುಡುಗರೇ ಗೌಂಡಿ ಕೆಲಸ ಮಾಡ್ತಾರೆ.
ಹ್ಞೂ.
ನಮ್ಮ ಇಬ್ಬರು ಹುಡುಗರು ಗೌಂಡಿ ಕೆಲಸ ಮಾಡ್ತಾರೆ.
ಹ್ಞೂ.
ಅವ್ರಿಗೆ ದಿವಸ 1,000 ರೂಪಾಯಿ ಬರ್ತದೆ ಮನೆಗೆ.
ಅವ್ರು ಗೌಂಡಿ ಕೆಲಸ ಮಾಡ್ತಾರೆ?
ಗೌಂಡಿ ಕೆಲಸ ಮಾಡ್ತಾರೆ ದಿವಸ ಅವರು.
ಹ್ಞೂ.
ಹಾಂ, ಅವ್ರಿಗೆ ದಿವಸ 1,000 ರೂಪಾಯಿ ಸಿಗ್ತದೆ.
1000 ರೂಪಾಯಿ.
ಹಾಂ.
ಓಕೆ.
ಈಗ ನಮ್ಮ ನಮ್ಮ 13 ಮಂದಿ ಸಂಗಡ 13 ಮಂದಿ ನಮ್ಮದು ಕೆಲಸ ಬಿಸ್ನೆಸ್ ಆದರೆ.
ಅಂದರೆ ಎಲ್ಲ ನಿಮ್ಮಲ್ಲಿದ್ದವರೆಲ್ಲ ನಿಮ್ಮಲ್ಲಿ ಮನೇಲಿ ಕೆಲಸ ಮಾಡ್ತಾರೆ?
ಮನೆಯಲ್ಲಿ ಕೆಲಸ ಮಾಡ್ತೀವಿ ಅಟ್ಟೆ.
ಓಕೆ.
ನಾ ಎಮ್ಮೆ ಮೇಂಟೆನೆನ್ಸ್ ಮಾಡೋರು ಒಂದು ಇಬ್ಬರೇ ಅಟ್ಟೆ.
ಇಬ್ಬರೇ ಮಾಡ್ತಾರೆ.
ಇಬ್ಬರೇ.
ಇವಾಗ ರೋಗ ರುಜಿನಿ ಬಂದ್ರೆ ಏನು ಮಾಡ್ತೀರ ಅವಕ್ಕೆ?
ರೋಗ ರುಜಿ ದನಗಳಿಗೆ ಬಂದು ಅಂದ್ರೆ ಮತ್ತೆ ಡಾಕ್ಟರ್ ಗೌರ್ಮೆಂಟ್
ಅದೇ ಬರ್ತಾರೆ, ಬಂದು ಇದು ಮಾಡ್ತಾರೆ.
ಬರ್ತಾರೆ, ಅವ್ರು ಬರ್ತಾರೆ, ಕರೆಗಳಿಗೆ ಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಅವರು ಗೌರ್ಮೆಂಟ್ದಾಗ ಇಂಟ್ರೆಸ್ಟ್ ಮಾಡ್ತಾರೆ, ಮತ್ತು ಪ್ರೈವೇಟ್ ಮೆಡಿಕಲ್ಸ್ ಬಂದಾಗ ನಾವು ತೊಗೋಬೇಕಾಗ್ತದೆ.
ಹ್ಞೂ ಹ್ಞೂ
ಅಂದರೆ ಕಂಟಿನ್ಯೂ ಬರಲ್ಲ ರೀ, ರೋಗ ರುಜಿನ ಕಂಟಿನ್ಯೂ ಬರಲ್ಲ.
ಹ್ಞೂ
ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ಅಂಥವು ಬರ್ತಾವೆ. ಕಾಲು ರೋಗ ಪಾಲು ರೋಗ ಬಂದಾಗ ಮತ್ತು ಎಮ್ಮೆ ಬೇದಿ ಪೇದಿ ಬಂದಾಗ ಕರೆಸ್ತೀವಿ ಅವರಿಗೆ, ಕರೆಸ್ತೀವಿ, ಅವ್ರು ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಅವ್ರು ಮಾಡ್ಕೋತಾರೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅಲ್ಲ ವಾರಕ್ಕೊಮ್ಮೆ ಬರ್ತಾರೆ ಅವ್ರನ್ನ, ವಾರಕ್ಕೊಮ್ಮೆ ಬರ್ತಾರೆ ಅವ್ರನ್ನ. ಈ ಟೈಮ್ ನಾವು ಪುಡಿ ಮಾಡ್ತೀವಿ, ಹೊಲದ ತರ್ತೀವಿ, ಹೊಸ ಮೇವು ಮಿಕ್ಸ್ ಮಾಡ್ತೀವಿ, ಮಿಕ್ಸ್ ಮಾಡಿ ಹಾಕ್ಬೋದು.
ಹ್ಞೂ. ಅಂದ್ರೆ ಈ ರೀತಿ ಆದ್ರೆ ದನಗಳು ಚೆನ್ನಾಗಿ ತಿಂತಾವೆ.
ಹಾಂ, ಚೆನ್ನಾಗ್ತದೆ.
ಕಟ್ ಕಟ್ ಮಾಡಿದ್ರೆ.
ಇದ್ರಾಗ ಸ್ವಲ್ಪ ಹುಳಿತು ಗೊದ್ಲಾಗಂದ್ರೆ ಸ್ವಲ್ಪ ಉಪ್ಪು ಬೆಲ್ಲ, ಉಪ್ಪು ಬೆಲ್ಲ ಒಂದು ಬಕೆಟ್ದಾಗ ಕಲಸಿ ನೀರು ಹಾಕಿ ಉಗ್ಬಿಡೋದು ಮೇವಿನ ಮೇಲೆ.
ಹಾಂ, ಉಪ್ಪು. ನೋಡಿರಿ ಹೆಂಗೆ ರುಚಿ. ನಾವು ಹೆಂಗೆ ಉಪ್ಪಿನಕಾಯಿ ತಿಂತೇವಲ್ಲ, ಆ ಮೇವು ಕೂಡ ಉಪ್ಪು ಹಾಕ್ತಾರೆ ಅವ್ರು.
ಹಾಂ ಹಾಂ, ಉಪ್ಪು ಸ್ವಲ್ಪ ಬೆಲ್ಲ ಬಕೆಟ್ನಾಗ ನೀರು ಹಾಕಿ ಹಾಕಿ ಕಲಸ್ಬಿಡ್ಬೇಕು.
ಬೆಲ್ಲ, ಉಪ್ಪು ಬೆಲ್ಲ. ಹ್ಞೂ.
ಕಲಸಿ ಗೊಲ್ಲಾಗ ಉಗ್ಬಿಡ್ಬೇಕು ಮೇವಿನಾಗ ತಿನ್ಬಿಡು.
ನೋಡಿ ಚೆನ್ನಾಗಿ ತಿಂತಾವೆ. ಚೆನ್ನಾಗಿ ತಿಂತಾವಂದ್ರೆ ಏನು?
ಅಂದರೆ ವೇಸ್ಟ್ ಆಗಲ್ಲ, ವೇಸ್ಟ್ ಆಗಲ್ಲ, ವೇಸ್ಟ್ ಆಗಲ್ಲ,
ಹಾಂ, ವೇಸ್ಟ್ ಆಗೋದು. ನೋಡಿರಿ, ವೇಸ್ಟ್ ಆಗೋದಿಲ್ಲ. ಚೆನ್ನಾಗಿ ತಿಂದ್ರೆ ಹೆಚ್ಚಿಗೆ ಹಾಲು ಕೊಡ್ತಾವೆ.
ಹೆಚ್ಚಿಗೆ ಹಾಲು ಗೊಬ್ಬರ ಹೆಚ್ಚಿಗೆ ಬರ್ತದೆ, ಸಗಣಿ ಹೆಚ್ಚಿಗೆ ಆಗ್ತದೆ.
ಹ್ಞೂ. ಯಾಕಂದ್ರೆ ನೋಡಿ, ಇವೆಲ್ಲ ರೈತರಿಂದ ಹೆಂಗೆ ಕಲಿಯೋದು ಇರ್ತವೆ. ಓಕೆ. ಮತ್ತು ಈಗ ನಿಮಗೆ ಬೇರೆ ಬೆಳೆಗಳು ಸಜ್ಜೆ ಬೆಳೀತಾ ಇದ್ದೀರಾ?
ಹಾಂ, ಸಜ್ಜಿ ಬೆಳಿತೀವಿ ರೀ, ತೊಗರಿ ಬೆಳಿತೀವಿ, ಹತ್ತಿ ಬೆಳಿತೀವಿ. ಒಟ್ಟೆ ನಮಗೆ ಮನುಷ್ಯರಿಗೇನಾಗಬೇಕು, ದನಗಳಿಗೇನಾಗಬೇಕು ಅಂತ ದಿನಸು ನಾವು ಹೊಲ್ದಾಗ ಹತ್ತಿ ಹೆಚ್ಚಿಗೆ ಹಾಕಲ್ಲ. ಯಾಕಂದ್ರೆ ಹತ್ತಿಗೆ ದನಗಳು ತಿನ್ನಲ್ಲ, ರೊಕ್ಕ ಬರ್ತಾವೆ. ರೊಕ್ಕ ಏನು ಮಾಡ್ಬೇಕು, ದನಗಳಿಗೆ ಮೇವು ಉಳಿಯಲ್ಲ. ಹಾಗಾಗಿ ನಾವು ಹತ್ತಿ ಹಾಕ್ತೀವಿ ಹೆಚ್ಚಿಗೆ. ತರಕಾರಿ ಹಾಕ್ಕೋತೀನಿ, ತೊಗರಿ ಹಾಕ್ಕೋತೀನಿ. ತೊಗರಿ ಒಟ್ಟು ದನಗಳಿಗೆ ಆಗ್ತದೆ, ಬ್ಯಾಳೆ ಮನುಷ್ಯರಿಗೆ ಆಗ್ತದೆ. ಹಾಂ, ಸಜ್ಜಿ ಹಾಕಿದ್ರೆ ಕಣಿಕೆ ಮೇವು ದನಗಳಿಗೆ ಆಗ್ತದೆ. ಆ ಟೈಪ್ ನಮ್ಮದು ವೇಸ್ಟ್ ಮಾಡೋಂಗಿಲ್ಲ. ಈಗ ಹತ್ತಿ ಸೂರ್ಯಪಾನ ಹಾಕಿದ್ವಿ ಅಂದ್ರೆ ರೊಕ್ಕ ಬರ್ತಾವೆ, ದನಗಳಿಗೆ ನಡೆಯಲ್ಲ. ಮೆಕ್ಕೆಜೋಳ ಹಾಕ್ತೀವಿ, ನಿಮಗೆ ಹಿಟ್ಟು ಬೇಕು, ಮೆಕ್ಕೆಜೋಳನ ಹಾಕ್ತೀನಿ ಒಂದೊಂದು ಸಲ, ತೊಗರಿನ ಹಾಕಿರ್ತೀನಿ, ಶೇಂಗಾ ಹಾಕ್ತೀನಿ, ಶೇಂಗಾನ ಹಾಕ್ತೀನಿ.
ಈಗ ಇದ್ರ ಜೊತೆಗೆ ನೀವು ಮನೆಗೆ ಬೇಕಾದ ತರಕಾರಿಗಳನ್ನ ಯಾವ್ಯಾವ ಹಾಕ್ತಾಯಿದ್ದೀರಿ?
ತರಕಾರಿ ನೋಡಿರಿ ಸದ್ಯಕ್ಕೆ ನಾವು ಬೆಂಡೆಕಾಯಿ, ಚೌಳಿಕಾಯಿ, ಹೀರಿಕಾಯಿ, ಅವ್ರಿಕಾಯಿ ಇಂಥವು ಹಾಕೋತೀವಿ. ಸ್ವಲ್ಪ ಸ್ವಲ್ಪ ಹಾಕೋತೀವಿ, ಪೂರ ಹಾಕಲ್ಲ ಮನೆ ಪೂರ್ತಿಯಾಗಿ.
ಅಂದರೆ ಮನೆಗೆ ಏನೇನು ಬೇಕು ಎಲ್ಲ ತರಕಾರಿಗಳನ್ನ ಹಾಕ್ತಾ ಇರ್ತಾರೆ.
ಅದೇ ಮನ್ಯಾಗ
ಹ್ಞೂ. ಒಟ್ಟಾರೆಗೆ ನೀವು ಹೊರಗಿಂದ ಖರೀದಿ ಏನೇನು ಮಾಡ್ತಾಯಿದ್ದೀರಿ ಅಂದರೆ ಮನೆಗೋಸ್ಕರ?
ಮನೆಗೋಸ್ಕರ ನೋಡ್ರಿ ಜೋಳ ಒಂದು ಮಾಡ್ತೀವಿ, ಸೊಸೈಟಿ ಅಕ್ಕಿ ಒಂದು ಮಾಡ್ಕೋತೀವಿ, ಅಕ್ಕಿ ಒಂದು ತರ್ತೀವಿ.
ಹ್ಞೂ ಹ್ಞೂ
ಈ ಖಾರ ಮೆಣಸಿನ್ಕಾಯಿ ಮಾತ್ರ ಇವು ಕಾಮನೇ ಇರ್ತಾವೆ, ಅವು ಬಾಜಾರಿನ ಥರ ಇರ್ತಾವೆ, ಇವು ಬರ್ತಾವೆ. ಒಳ್ಳೆ ನೀವು ಅಡುಗೆ ಮಾಡೋ ಸಾಮಾನು ಬರ್ತಾವೆ. ಕಾಯಿ ತರಕಾರಿ ಅಷ್ಟೇ ಹೊಲ್ದಾಗಿರ್ತಾವೆ,
ಅಂದರೆ ಆಲ್ಮೋಸ್ಟ್ ಎಲ್ಲ ನೀವು ಮನೆಯಿಂದ ಉಪಯೋಗ ಮಾಡ್ತೀರಿ.
ಮನೇಲಿ ಉಪಯೋಗ ಮಾಡ್ತೀವಿ.
ಹಾಂ, ನಿಮ್ಗೆ ಸ್ವಲ್ಪ ಏನು ಬೇಕಾಗುತ್ತೆ ಉಪ್ಪು ಎಣ್ಣೆ ಅಂತ ಮಾತ್ರ.
ಖಾರ ಜೋಳ, ಯಾಕಂದ್ರೆ ನಮ್ಮ ಭೂಮಿಗೆ ಜೋಳ ಆಗಲ್ಲ, ಕಂಪೇಣ ಜೋಳ ಆಗಲ್ಲ.
ಹಾಂ, ಅಂತ ಮಾತ್ರ ಹೊರಗಿನಿಂದ. ಹ್ಞೂ, ಕೆಂಪು ಬಣ್ಣದ ಅದೆಲ್ಲ ನಿಮ್ಗೆ types of farming third year.
ನಮ್ಮಲ್ಲಿ ಜೋಳ ಆಗಲ್ಲ, ಸಜ್ಜಿ ಆಗ್ತದೆ.
ಹ್ಞೂ.
ಈಗ ಮಳೆಗಾಲದಿಂದ ಸಜ್ಜಿ ಉಣ್ತೀವಿ, ಬೇಸಿಗೆದಿಂದ ಜೋಳ ಉಣ್ತೀವಿ.
ಮಳೆಗಾಲದಿಂದಾಗ ಚಜ್ಜಿ ಉಣಬೇಕು, ತಂಪು ಇರ್ತದೆ, ಹೀಟ್ ಇರ್ತದೆ. ಬೇಸಿಗೆ ನಾವು ಉಣಬಾರ್ದು ಚಜ್ಜಿ, ಸಣ್ಣ ಸತ್ತು ಬರ್ತದೆ ಮಂದಿ, ಅದು ಚಜ್ಜಿ ಉಣಬೇಕು.
It's technique. ಈಗ ಇವೇನೋ ಭತ್ತದ ಏನೋ ಮಾಡಿ ತಂದಿರಲ್ಲ ನೀವು ಮೇವಿಗೋಸ್ಕರ?
ಅದು ಪೆಂಡಿ ಕಡಿಸಿವ್ರಿ ಅದು.
ಹಾಂ, ಏನದು?
ಅದು ಕವಳಿ ಹುಲ್ಲು ಇದು ರೀ.
ಏನು, ಎಲ್ಲಿಂದ ತಂದ್ರಿ?
ಅದು ರೀ, ಅದು ಕಂಚಲಿಯಲ್ಲಿ.
ಎಲ್ಲಿ?
ಕಂಚಲಕಾಯಿ.
ಕಂಚಲ್ಕಾಯಿ. ಏನದು? ಈ ಪ್ಯಾಡಿ ಬೇಲಿಂಗ್ ಅಂತಾರಲ್ರಿ ಇದಕ್ಕೆ?
ಹಾಂ.
ಏನು ಮಾಡ್ತದೆ ಇದು? ಯಾಕೆ ಮೊದಲೆಲ್ಲ ಹಿಂಗೆ ಮಾಡ್ತಿದ್ದಿಲ್ಲ?
ಮೊದಲು ಮಾಡ್ತಿಲ್ಲ ರೀ, ಮತ್ತು ಈಗ ಮಿಷನ್ ಗೌರ್ಮೆಂಟ್ ಟೆಕ್ನಾಲಜಿ ಮೇಲೆ ತೆಗೆದಾರೆ ಮತ್ತು ಅದು ಎಲ್ಲಿ ಲೇಬರ್ ಸಿಗಲ್ಲ ಈಗ.
ಮಿಷನ್ ಮೇಲೆ.
ಹ್ಞೂ, ಅದು ಸಿಗಲ್ಲ ರೀ ಸದ್ಯಕ್ಕೆ ಅದು.
ಹ್ಞೂ.
ಸಿಗಲ್ಲ ಸಲಾಗ ಅದಕ್ಕೆ ಈ ಟೈಪ್ ಮಾಡಿರ್ತೀವಿ ಅದು.
ಈಗ ಇದು ಮಾಡೋದ್ರಿಂದ ಏನು ಲಾಭ ಇದೆ?
ಅವು ದನಗಳಿಗೆ.
ಅಲ್ಲ, ಅಂದರೆ ವೇಸ್ಟ್ ಆಗೋದಿಲ್ಲ.
ವೇಸ್ಟ್ ಆಗಲ್ಲ.
ಹಾಂ.
ಎಮ್ಮೆಗಳು ನೀರು ಕುಡ್ತೇವೆ ಇದಕ್ಕೆ ಹೆಚ್ಚಿಗೆ. ಒಂದು ದಿನಕ್ಕೆ ಎರಡು ಸಲ ಹಾಕ್ಬೇಕು ನಾವು.
ಹ್ಞೂ.
ಮುಂಜಾನೆ 8 ಗಂಟೆಗೆ ಹಾಕ್ಬೇಕು ರೀ, ಸಾಯಂಕಾಲ 4 ಗಂಟೆಗೆ ಹಾಕ್ಬೇಕು.
ಹ್ಞೂ ಹ್ಞೂ.
ಎರಡು ಸಲ. ಉಳಿಕೆ ಟೈಮ್ ಒಣ ಮೇವು ಹಸಿ ಮೇವು ಹಾಕ್ಬಿಡ್ಬೇಕು.
Okay okay. ಈಗ ರೇಟ್ ರೀ, ರೇಟ್ ಏನು ರೀ?
ಅಂದ್ರೆ ಆರೋಗ್ಯಕ್ಕೆ ಚಲೋ ರೀ. 40 ರೂಪಾಯಿ ಬಂದು.
40 ರೂಪಾಯಿಗೆ ಪೆಂಡಿ.
ಪೆಂಡಿ.
ಒಟ್ಟು ಎಷ್ಟು ಪೆಂಡಿ ತಂದಿರಿ?
300.
300. ಅಂದ್ರೆ 300 ಒಂದು ವರ್ಷಕ್ಕೆ ಆಗ್ತದೆ ಇದು?
ಒಂದು ವರ್ಷಕ್ಕೆ ಆಗಲ್ಲ ರೀ, 6 ತಿಂಗಳು ಆತು.
ಹೌದಾ? 6 ತಿಂಗಳು ಹೋಗ್ತದೆ.
ಮತ್ತು ಸೀಸನ್ದಾಗ ಮತ್ತೆ ಕಳಿಸ್ಬೋದು, ಮತ್ತೊಂದು 500 ಕಳಿಸ್ಕೋಬೋದು.
ಹಾಂ, ಮತ್ತು ಸೀಸನ್ ಬರ್ತದೆ ಮತ್ತೆ.
ಒಟ್ಟು ಒಂದು ವರ್ಷಕ್ಕೆ 1000 ಬೇಕು ನೋಡಿರಿ.
ಒಂದು ವರ್ಷಕ್ಕೆ 1000 ಬೇಕು. ಅಂದರೆ 30 ಎಮ್ಮೆಗಳಿಗೆ. ಓಕೆ.
1000 ಬೇಕು. ಒಣ ಮೇವು ಮತ್ತು ಜೋಳದ ಕಣಿಕೆ ತೊಗೋಬೇಕು.
ಹ್ಞೂ.
ಒಂದು 4.